I just love you ಮಾ, ಜಾಸ್ತಿ ಜಾಸ್ತಿ ಪ್ರೀತಿ ಮಾಡ್ತಿದ್ದೀನಿ.
ಪ್ರತಿ ಅಮ್ಮಂದರಿಗೂ ತನ್ನದೇ ಆದಂತಹ ಒಂದು ಯುನೀಕ್ನೆಸ್ ಇರುತ್ತೆ. ಅದೇ ರೀತಿ ನಾನು ಕಂಡಂತಹ ಮೊದಲ ಪ್ರಪಂಚವೇ ನನ್ನ ತಾಯಿ.
ತಾನ್ ಹಸಿದು ನಮಗುಣಿಸೋ ತಾಯಿ ಮುಂದೆ ಮುಕ್ಕೋಟಿ ದೇವರಲ್ಲಿ.
ನೀವು ಚಿನ್ನ ಕೊಡಿಸಿ ಅಥವಾ ಅದೇ ಬೇಕು ಇದೇ ಬೇಕು ಅಂತ ಯಾವ ತಾಯಂದಿರು ಕೂಡ ಡಿಮ್ಯಾಂಡ್ ಮಾಡೋದಿಲ್ಲ. ಅವ್ರು ನಿಮ್ಮಿಂದ ಕೇಳೋದು ಪ್ರೀತಿ ಅಷ್ಟೇನೆ.
ತಾಯಂದಿರ ದಿನಾಚರಣೆಯ ಶುಭಾಶಯಗಳು.
ವಿಶ್ವ ಅಮ್ಮಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು.
ವಿಶ್ವ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನನ್ನಮ್ಮ ನನ್ನ ಪ್ರಪಂಚ. ಪ್ರತಿ ಮಗುವಿಗೂ ತನ್ನ ಸುತ್ತಲೂ ಇರುವಂತಹ ಮೊದಲನೇ ಪ್ರಪಂಚನೇ ಅಮ್ಮನನ್ನ ನೋಡುವಂತಹ ಪ್ರಪಂಚ.
ಸೊ ಅಮ್ಮ ನನ್ನ ಪ್ರಪಂಚ. ಖಂಡಿತವಾಗ್ಲೂ ಗಂಡು ಮಕ್ಕಳಿಗೆ ತುಂಬ ಅಟ್ಯಾಚ್ ಆಗೋದು, ತುಂಬ ರೀತಿಲಿ ಎಲ್ಲೋ ಒಂದು ಕಡೆ ಒಂದು ರೀತಿಲಿ ಬಿಟ್ಕೊಡ್ದಿರೋ ಅಂಥ ಮನೋಭಾವನೆ ಇರೋದು ಅದು ಗಂಡು ಮಕ್ಕಳು ಮತ್ತು ಅಮ್ಮನಿಗೆ.
ನನ್ನ ಅಮ್ಮ ನನ್ನ ಪ್ರಪಂಚ. ತಾಯಿ ಅಂತಂದ್ರೆ ಸ್ಫೂರ್ತಿ, ತಾಯಿ ಅಂತಂದ್ರೆ ಪ್ರೀತಿ, ನೆಮ್ಮದಿ, ಶಕ್ತಿ.
ನಮ್ಮ ಲೈಫನ್ನ ಪಿಕ್ಚರನ್ನು ಕಂಪ್ಲೀಟ್ ಮಾಡುವಂತಹ, ನಮ್ಮ ಲೈಫ್ ಅನ್ನೋ ಫಿಲ್ಮ್ಗೆ ಎಲ್ಲವನ್ನೂ ಸರ್ವಸ್ವವನ್ನು ನೀಡುವಂತಹ ಹೀರೋಯಿನ್ ಅಮ್ಮ.
ಪೋಷಣೆಯಿಂದ ಹಿಡಿದು, ಆರೈಕೆಯಿಂದ ಹಿಡಿದು, ಆಶ್ರಯದಿಂದ ಹಿಡಿದು, ಅಕ್ಕರೆಯಿಂದ ಹಿಡಿದು, ಲಾಲನೆ ಪಾಲನೆಯಿಂದ ಹಿಡಿದು, ತ್ಯಾಗ ಎಲ್ಲವುದಕ್ಕೂ ಜೊತೆಯಾಗಿ ನಿಂತು ಬರುವಂಥವಳೇ ಅಮ್ಮ.
ಅಮ್ಮ ಎಂದರೆ ದೇವರು, ಕರುಣೆ, ವಾತ್ಸಲ್ಯ, ಮಮತೆ, ಆಧಾರ, ಅಹಿಂಸೆ ಇವೆಲ್ಲವನ್ನೂ ಒಳಗೊಂಡ ಈ ಎರಡು ಪದ ಅಮ್ಮ.
ತಾಯಿ ಅನ್ನೋ ಪದದಲ್ಲೇ ಶಕ್ತಿ ಇದೆ. ತಾಯಿ ಅಂತಂದ್ರೆ ಪ್ರೀತಿ, ತಾಯಿ ಅಂತಂದ್ರೆ ಶಕ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ತಾಯಿ ಅಂತಂದ್ರೆ ನೆಮ್ಮದಿ.
ಬಿದ್ದಾಗ ಮೇಲೆತ್ತಿ ಧೂಳೊದರಿ ಮುತ್ತಿಕ್ಕಿ ಮುದ್ದಿಸುವ ತಾಯ್ತನಕ್ಕೆ ಸಾಟಿಯಲ್ಲಿ, ಹಸಿದಾಗ ಉಣಬಡಿಸಿ ತಾನ್ ಹಸಿದು ನಮಗುಣಿಸೋ ತಾಯಿ ಮುಂದೆ ಮುಕ್ಕೋಟಿ ದೇವರಲ್ಲಿ.
ಅಮ್ಮ ಅಂದಾಗ ಮೊದಲನೇದಾಗಿ ನಾವೆಲ್ಲರೂ ನೆನಪು ಮಾಡ್ಕೊಳ್ಳೋದೇ ಎದೆ ಹಾಲು, ಅಲ್ಲಿಂದ ಬರುವಂಥ ನಮಗೊಂದು ಜೀವನದ ಪೋಷಣೆ, ಅಲ್ಲಿಂದ ಮೊದಲ ಕೈತುತ್ತು, ಮೊದಲ ಒಂದು ಪೆಟ್ಟು. ಪ್ರಾಯಶಃ ಅನೇಕರಿಗೆ ನಮಗದು ನೆನಪಿಲ್ಲದೆ ಇರಬಹುದು. ಆದರೆ ಜೀವನದುದ್ದಕ್ಕೂ ನಾವು ಏನೇ ಸವಾಲುಗಳು ಎದುರಾದರೂ ಕೂಡ ಮೊದಲು ಬಿದ್ದಿರುವಂತಹ ಪೆಟ್ಟುಗಳು ಏನಿರುತ್ತೆ ಅಲ್ಲ, 5ರಿಂದ 6 ವರ್ಷದ ಒಳಗೆ ಜೀವನದುದ್ದಕ್ಕೂ ಅದು ನಮ್ಮನ್ನ ಕಾಯುತ್ತೆ, ಕಾಪಾಡತ್ತೆ ಅಂತ ಹೇಳ್ತಾರೆ.
ತನ್ನ ಮಗುಗೋಸ್ಕರ ಏನು ಬೇಕಾದರೂ ಸಹಿಸ್ಕೊಳ್ತಾಳೆ, ತನ್ನ ಮಗುಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ, ತನ್ನ ಮಗುಗೋಸ್ಕರ ಎಲ್ಲಿ ಯಾವ ದೇವ್ರ ಹತ್ರ ಹೇಗಾದರೂ ಮೊರೆಗಳನ್ನ ಕಟ್ಕೊಂಡು ನೀನು ಚೆನ್ನಾಗಿರಲಿ, ನನ್ನ ಮಗ ಚೆನ್ನಾಗಿರಲಿ ಅಂತ ಸದಾ ನಿನ್ನ ಯಶಸ್ಸನ್ನು, ಅಂದರೆ ಮಗನ ಯಶಸ್ಸನ್ನು ಕೋರೋ ಅಂಥ ಒಂದು ಮಹನೀಯವಾದ ವ್ಯಕ್ತಿತ್ವ ಅಂತಂದರೆ ಅದು ಅಮ್ಮ.
ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದೇನಪ್ಪ ಅಂತಂದರೆ, ನಾವು ನಮ್ಮ ತಾಯಂದಿರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಅವ್ರ ಜೊತೆ ನಮ್ಮ ಫೀಲಿಂಗ್ಸನ್ನು ನಾವು ಶೇರ್ ಮಾಡಿಕೊಂಡು, ಅವರನ್ನು ಅಪ್ಕೊಂಡು ನಾವು ನಮ್ಮ ಫೀಲಿಂಗ್ಸನ್ನು ಅವ್ರ ಜೊತೆ ಶೇರ್ ಮಾಡಿಕೊಂಡ್ರೆ ನಮ್ಮಲ್ಲಿ ಒಂದು ಹ್ಯಾಪಿ ಹಾರ್ಮೋನ್ಸ್ ಅನ್ನೋದು ಬಿಡುಗಡೆ ಆಗುತ್ತೆ. ಸೊ ನಮ್ಮಲ್ಲಿರುವಂತಹ ಸ್ಟ್ರೆಸ್ ಕಂಪ್ಲೀಟ್ ಆಗಿ ಅದು ರಿಲ್ಯಾಕ್ಸ್ ಆಗುತ್ತೆ ಅಂತಲೇ ಹೇಳಬಹುದು.
ಅಕ್ಕಗೆ ಬೇರೇನು ಬೇಡ, ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಾ, ನಮ್ಮ ಮುಖದಲ್ಲಿ ನಗು ಇದೆಯಾ, ಸಣ್ಣ ಆಗ್ಬಿಟ್ಟಿದೀವಾ, ದಪ್ಪ ಇದೀವಾ, ಇವೆಲ್ಲವನ್ನು ಕೂಡ ನೋಡೋದು, ನಮ್ಮ ಕಾಳಜಿಯನ್ನು ವಹಿಸೋದು ನಮ್ಮ ತಾಯಿ ಮಾತ್ರ. ಪ್ರಪಂಚದಲ್ಲಿ ಯಾವ್ದ್ಯಾವ್ದಕ್ಕೋ ಸಮಯವನ್ನು ಕೊಡ್ತೀವಿ, ವ್ಯರ್ಥ ಮಾಡ್ತೀವಿ, ಆದ್ರೆ ನಮಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂಥ ತಾಯಿಗೆ ನಮ್ಮ ಸಮಯವನ್ನ ಮೀಸಲಿಡೋಣ.
ಸಂಯಮ ಇರಬಹುದು, ಶಿಸ್ತಿರಬಹುದು, ಪ್ರೀತಿ ಇರಬಹುದು, ವಾತ್ಸಲ್ಯವೇ ಇರಬಹುದು, ಮಮಕಾರ ಇರಬಹುದು, ತ್ಯಾಗ ಇರಬಹುದು, ಎಲ್ಲವೂ ಕೂಡ ಬೇಸಿಕ್ ಟೆಂಪರ್ಮೆಂಟ್ ಒಬ್ಬ ಮನುಷ್ಯನಿಗೆ ಅಂದ್ರೆ ಅದು ತಾಯಿಯಿಂದ ಬರುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ನನ್ನ ಅಮ್ಮನೂ ಅದೇ ರೀತಿ. ಇದರಲ್ಲಿ ಹೊಸತೇನೂ ಇಲ್ಲ, ಆದ್ರೆ ಪ್ರತಿ ಅಮ್ಮಂದರಿಗೂ ತನ್ನದೇ ಆದಂಥ ಒಂದು ಯುನೀಕ್ನೆಸ್ ಇರುತ್ತೆ. ಅದೇ ರೀತಿ ನಾನು ಕಂಡಂಥ ಮೊದಲ ಪ್ರಪಂಚವೇ ನನ್ನ ತಾಯಿ.
ಒಬ್ಬ ತಾಯಿ ನೀನು ಏನೇ ಮಾಡಿದ್ರು, ಎಲ್ಲೇ ಯಾವಾಗಲೇ ಏನೇ ನೀನು ನೆನೆಸ್ಕೊಂಡ್ರು ಅಥವಾ ನೆನೆಸ್ಕೊಂಡಿಲ್ಲ ಅಂತಂದ್ರು ಪ್ರೀತಿಯಿಂದ ಸದಾ ನಿನ್ನನ್ನು ನೆನೆಸ್ಕೊಳ್ತಾ ಇರೋಳು, ನಿನಗೆ ಆಶೀರ್ವಾದ ಮಾಡ್ತಿರೋಳು, ನಿನ್ನನ್ನು ಸದಾ ಚೆನ್ನಾಗಿರಲಿ ಅಂತ ಕೋರ್ಕೊಂಡವಳು ಅಮ್ಮ ಮಾತ್ರ.
ಜಸ್ಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದು ಇನ್ನೇನೂ ಅಲ್ಲ, ನೀವು ಚಿನ್ನ ಕೊಡಿಸಿ ಅಥವಾ ಅದೇ ಬೇಕು ಇದೇ ಬೇಕು ಅಂತ ಯಾವ ತಾಯಂದಿರು ಕೂಡ ಡಿಮ್ಯಾಂಡ್ ಮಾಡೋದಿಲ್ಲ. ಅವ್ರು ನಿಮ್ಮಿಂದ ಕೇಳೋದು ಪ್ರೀತಿ ಅಷ್ಟೇ.
ಊಟ ಆಯ್ತಾ ಅಂತ ನಿಮ್ಮ ಮ್ಯಾನೇಜರ್ ನಿಮ್ಮನ್ನ ಕೇಳದೆ ಇರ್ಬೋದು, ಆದ್ರೆ ರಾತ್ರಿ 11 ಗಂಟೆಗೋ 12ಕ್ಕೋ 1ಕ್ಕೋ ನೀವು ಮನೆಗೆ ಹೋದಾಗ್ಲೂ ಕೂಡ ಡೈನಿಂಗ್ ಟೇಬಲ್ನ ಮೇಲೆ ನಿಮಗೋಸ್ಕರ ಕಾಯ್ತಿರುವಂಥ ಒಂದು ಜೀವ ಅಂದ್ರೆ ಅದು ತಾಯಿ.
ಅಮ್ಮ ಆಕೆ ನಿಜವಾಗ್ಲೂ ಎಲ್ಲರಿಗೂ, ನನಗಷ್ಟೇ ಅಲ್ಲ, ಒಂದು ರೀತಿಯಾದಂಥ ರೆಪಾಸಿಟ್ರಿ, ಪ್ರೀತಿಯ ಒಂದು ರೆಸರ್ವಾಯರ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾವುದೇ ಕಲ್ಮಶವಿಲ್ಲದೆ ಇರುವಂಥ ನಿಷ್ಕಲ್ಮಶವಾದಂಥ ಒಂದು ಪ್ರೀತಿ ಅಂದರೆ, ಅನ್ಕಂಡೀಷನಲ್ ಡಿವೈನ್ ಲವ್ ಅಂದರೆ ಅದು ತಾಯಿಯ ಪ್ರೀತಿ.
ನಾನೇನಾದರೂ ಹೊರಗಡೆ ಹೋದಾಗ ತಿಂದ್ಯಾ, ಊಟ ಮಾಡ್ದ, ಎಲ್ಲಿದ್ಯಾ, ಹುಷಾರು, ಅಲ್ಲೆಲ್ಲ ಓಡಾಡ್ತಾ ಇರ್ತೀಯಾ, ದೃಷ್ಟಿ ತೆಗೆಸ್ಕೊ, ಆ ದೇವಸ್ಥಾನಕ್ಕೆ ಹೋಗು, ಈ ದೇವಸ್ಥಾನಕ್ಕೆ ಹೋಗು, ಮನೆಗೆ ಬಂದಿದ ತಕ್ಷಣ ನಿನಗೆ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಎಲ್ಲವನ್ನು ಕೇಳೋದಕ್ಕಿಂತ ಮುಂಚೆ ಅಡುಗೆ ಮಾಡಿ ಬಡಿಸೋಳು ನನ್ನಮ್ಮ.
ಸೊ ನಾವು ಖುಷಿ ಆದಾಗ, ದುಃಖ ಆದಾಗ ಫಸ್ಟ್ ನಾವು ನೆನೆಸ್ಕೊಳ್ಳೋದೇ ದೇವರಿಗಿಂತ ಹೆಚ್ಚಾಗಿ ನಾವು ತಾಯಿಯನ್ನೇ.
ನಮ್ಗೆ ಏನೂ ಬೇಕಿಲ್ಲದೆ ಇದ್ದಾಗ, ಏನು ಬೇಡವಾಗಿದ್ದಾಗೂ ಕೂಡ ನಮ್ಗೆ ಎಲ್ಲವನ್ನೂ ನೀಡುವಂತಹ ಹೀರೋಯಿನ್ ಅಮ್ಮ.
ಕೈ ತಿದ್ದಿ ಕೈ ಹಿಡಿದು ನಡೆಸುವಂಥ ಮೊದಲನೇ ಒಂದು ಸ್ಪರ್ಶ ಸಿಗೋದು ಅಮ್ಮನಿಂದ, ಆಕೆಯ ಮಾತುಗಳಿಂದ, ಆಕೆಯ ನಡವಳಿಕೆಯಿಂದ. ಹೀಗಾಗಿ ಮನುಷ್ಯ ಸ್ವಭಾವದ ಗುಣದ ಪರಿಚಯ ಆಗೋದೇ ತಾಯಿಯಿಂದ.
ನಾನು ಅವಳಿಗೋಸ್ಕರ ಏನಾದರೂ ಮಾಡಲಿ ಮಾಡದೇ ಇರಲಿ, ಸದಾ ನೀನು ಚೆನ್ನಾಗಿರು ಮಗನೇ ಅಂತ ಆಶೀರ್ವಾದ ಮಾಡೋ ಅಂಥ ಒಂದೇ ಒಂದು ದೇವರು ಅಂತಂದರೆ ಅದು ಅಮ್ಮ.
ನಾವು ಪ್ರಪಂಚದಲ್ಲಿ ಯಾರನ್ನ ಬಿಟ್ಟು ಬೇಕಾದ್ರೆ ಇರ್ತೀವಿ, ಆದ್ರೆ ತಾಯಿಯನ್ನ ಬಿಟ್ಟಿರೋದಕ್ಕೆ ಚಾನ್ಸೇ ಇಲ್ಲ.
ಎಲ್ಲರೂ ಬ್ಯುಸಿ ಇದ್ದೀವಿ, ನಮ್ಮ ನಮ್ಮ ಬಿಸ್ನೆಸ್ಗಳಲ್ಲಿ, ನಮ್ಮ ನಮ್ಮ ಕೆಲಸಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀವಿ. ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನಮಗೋಸ್ಕರ ಕಾಯ್ತಿರುವಂಥ ಒಂದು ಜೀವ ಅಂದರೆ ಅಮ್ಮ.
ತಾಯಿಯಿಂದ ಸಂಸ್ಕಾರ, ಸನಾತನತೆ, ಕಲ್ಚರ್ ಎಲ್ಲವನ್ನ ನಾವು ಕಲಿತಾ ಹೋಗ್ತೀವಿ. ನನ್ನ ತಾಯಿ ಕೂಡ ಅದೇ ರೀತಿ ನನ್ನನ್ನು ಬೆಳೆಸಿದ್ದಾರೆ. ಹೀಗಾಗಿ ನನ್ನ ತಾಯಿ ನಮ್ಮ ಸಂಪೂರ್ಣ ಪ್ರಪಂಚ. ಆಕೆ ಇಲ್ಲಿರ್ಲಿ, ಇಲ್ಲಿಲ್ಲದೆ ಹೋಗ್ಲಿ, ಸುತ್ತಮುತ್ತಲೂ ಇರಲಿ, ಇಲ್ಲದೆ ಹೋಗ್ಲಿ, ತಾಯಿಯೇ ನಾವಾಗಿ ನಾವು ಕೂಡ ಆ ಪ್ರಪಂಚದಲ್ಲಿ ಒಂದಾಗಿರ್ತೀವಿ.
ಎಲ್ಲ ತಪ್ಪುಗಳನ್ನು ಸರಿಗಳನ್ನು ತಿದ್ದಿ ಒಳ್ಳೆ ದಾರಿಗೆ ತಂದಿರುವಂಥ ನಿನಗೆ ನಾನು ಇಷ್ಟೇ ಹೇಳ್ತೀನಿ, I just love you ಮಾ. ಜಾಸ್ತಿ ಜಾಸ್ತಿ ಪ್ರೀತಿ ಮಾಡ್ತಿದ್ದೀನಿ.
ಇಂತಹ ಶಕ್ತಿ ಇರುವಂತಹ ತಾಯಂದಿರ ದಿನಾಚರಣೆಯನ್ನ ಒಂದು ದಿನ ಮಾತ್ರ ಅದಕ್ಕೋಸ್ಕರ ಮೀಸಲಾಗಿ ನಾವು ಸೆಲೆಬ್ರೇಟ್ ಮಾಡೋದು ಸಾಕಾ? ಖಂಡಿತವಾಗ್ಲೂ ಇಲ್ಲ. ನಾವು ಇದನ್ನ ಪ್ರತಿದಿನ ಸೆಲೆಬ್ರೇಟ್ ಮಾಡಿದ್ರು ಕೂಡ ಕಡಿಮೆ ಅಂತಾನೆ ಹೇಳ್ಬಹುದು.
ಈ ತಾಯಂದಿರ ದಿನಾಚರಣೆ ದಿನ ನಾವೊಂದು ಪ್ರಾಮಿಸ್ ಮಾಡೋಣ, ನಮ್ಮ ಬದುಕಿಗೆ ಎಲ್ಲವನ್ನೂ ಕೊಟ್ಟಂತಹ ಈ ಹೀರೋಯಿನ್, ಈ ತಾಯಿಯ ಮುಖದಲ್ಲಿ ಒಂದು ಸಾರ್ಥಕತೆಯ, ಒಂದು ನಗುವಿನ ಪ್ರೀತಿಯನ್ನ ಮೂಡಿಸೋಣ.
ಎಲ್ಲರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು.
ಎಲ್ಲ ತಾಯಂದಿರಿಗೂ, ಎಸ್ಪೆಷಲಿ ನಮ್ಮಮ್ಮಂಗೆ ವಿಶ್ವ ಅಮ್ಮಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಪ್ರಪಂಚದ ಎಲ್ಲಾ ತಾಯಂದಿರಿಗೂ ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು.
ವಿಶ್ವದ ಎಲ್ಲ ತಾಯಂದಿರಿಗೂ ಈ ವಿಶ್ವ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.